ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯು ಮೃತರಾಗಿ ಬಿದ್ದಿರುವ ಬಾಹ್ಲೀಕನೇ ಮುಂತಾದವರನ್ನು ಅವರ ಪತ್ನಿಯರನ್ನು ತೋರಿಸಿದುದು ಎಂಬ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೃಷ್ಣ, ಭೀಮಸೇನನಿಂದ ಹತನಾಗಿ ಅನೇಕ ಬಂಧುಜನಗಳಿದ್ದರೂ ಅನಾಥನಂತೆ ಬಿದ್ದಿರುವ ಈ ಅವಂತಿ ದೇಶಾಧಿಪತಿಯನ್ನು ಹದ್ದುಗಳು ನರಿಗಳು ಭಕ್ಷಿಸುತ್ತಿರುವವು ನೋಡು. ಮಧುಸೂದನ, ಇವನು ಅನೇಕ ಶೂರರನ್ನು ಕೊಂದು ಕೊನೆಗೆ ಈ ವೀರಶಯನದಲ್ಲಿ ಮಲಗಿರುವನು. ರಕ್ತದಿಂದ ತೊಯ್ದ ಮೈಯುಳ್ಳ ಈ ಅವಂತಿ ದೇಶಾಧಿಪತಿಯನ್ನು ನೋಡಿದೆಯಾ? ಇವನ ಮೈಯನ್ನು ನರಿಗಳು ಹದ್ದುಗಳು ನಾನಾ ಬಗೆಯ ಮಾಂಸಾಹಾರಿಗಳು ಬೇರೆ ಬೇರೆ ಕಡೆಗಳಲ್ಲಿ ಎಳೆಯುತ್ತಿರುವವು. ಕಾಲ ಮಹಿಮೆಯನ್ನು ನೋಡಿದೆಯಾ? ವೀರಶಯನದಲ್ಲಿ ಮಲಗಿರುವ ಈ ಅವಂತಿ ದೇಶಾಧಿಪತಿಯು ಸುತ್ತಲೂ ಅವನು ಈ ಅವಂತಿ ದೇಶಾಧಿಪತಿಯ ಸುತ್ತಲೂ ಅವನ ಸ್ತ್ರೀಯರು ನಿಂತಿರುವರು ನೋಡು. ಕೃಷ್ಣ, ಪ್ರತೀಪ ಪುತ್ರನು ಮಹಾಧನುರ್ಧಾರಿಯೂ ಆದ ಬಾಹ್ಲೀಕನು ಭೀಮನಿಂದ ಹತನಾಗಿ ಹುಲಿಯಂತೆ ಮಲಗಿರುವನು ನೋಡಿದೆಯಾ? ಈತನು ಮೃತನಾಗಿದ್ದರು ಈತನ ಮುಖವರ್ಣವು ಪೂರ್ಣಿಮೆಯ ಪೂರ್ಣ ಚಂದ್ರನಂತೆ ಪ್ರಕಾಶಿಸುವುದು. ಪುತ್ರ ಶೋಕದಿಂದ ತಾನು ಮಾಡಿದ ಪ್ರತಿಜ್ಞೆಯನ್ನು ಸಾಧಿಸುವುದಕ್ಕಾಗಿ ಇಂದ್ರ ಕುಮಾರನಾದ ಅರ್ಜುನನಿಂದ ಜಯದ್ರಥನು ಕೊಲ್ಲಲ್ಪಟ್ಟನು. ಮಹಾಶೂರರಿಂದ ರಕ್ಷಿತವಾದ 11 ಅಕ್ಷೌಹಿಣಿ ಸೈನ್ಯಗಳನ್ನು ಕೊಂದ ಅರ್ಜುನನು ತನ್ನ ಸತ್ಯ ಪರಿಪಾಲನೆಗಾಗಿ ಇವನನ್ನು ಒಂದೇ ದಿನದಲ್ಲಿ ಕೊಂದನು. ಓ ಜನಾರ್ದನ, ಸಿಂಧು ಸೌವೀರ ದೇಶಗಳಿಗೆ ನಾಥನಾಗಿ ಮದದಿಂದ ಕೊಬ್ಬಿದ ಈ ಜಯದ್ರಥನನ್ನು ಈಗ ನರಿಗಳು ಹದ್ದುಗಳು ಕಿತ್ತು ತಿನ್ನುವಂತಾಯಿತು. ಅಚ್ಯುತ, ಪ್ರಿಯ ಪತ್ನಿಯಿಂದ ರಕ್ಷಿತವಾಗಿದ್ದರು ಆ ಜಯದ್ರಥನ ದೇಹವನ್ನು ಭಯಂಕರಗಳಾದ ನರಿಗಳು ಹಳ್ಳವಾದ ಕಾಡಿನ ಸಮೀಪಕ್ಕೆ ಎಳೆದುಕೊಂಡು ಹೋಗುತ್ತಿರುವವು ನೋಡು. ಮಹಾಬಾಹುಬಲವುಳ್ಳ ಈ ಜಯದ್ರಥನನ್ನು ಸಿಂಧು, ಸೌವೀರ, ಕಾಂಭೋಜ, ಗಾಂಧಾರ, ಯವನ ರಾಷ್ಟ್ರಗಳ ಸ್ತ್ರೀಯರೆಲ್ಲ ಎಲ್ಲ ಕಡೆಗಳಲ್ಲಿಯೂ ಸುತ್ತಿ ನಿಂತಿರುವರು. ಹಿಂದೆ ಈ ಜಯದ್ರಥನು ದ್ರೌಪದಿಯನ್ನೆತ್ತಿಕೊಂಡು ಕೇಕಯರೊಡನೆ ಓಡಿ ಹೋಗುತ್ತಿದ್ದಾಗಲೇ ಇವನು ಪಾಂಡವರಿಂದ ಹತನಾಗಬೇಕಾಗಿದ್ದಿತು. ಆಗ ಪಾಂಡವರು ನಮ್ಮ ಮಗಳಾದ ದುಶ್ಶಲೆಯನ್ನು ನೋಡಿ ಅವಳ ಪ್ರಿಯಕ್ಕಾಗಿ ಇವನನ್ನು ಜೀವದೊಂದಿಗೆ ಬಿಟ್ಟರು. ಕೃಷ್ಣ, ಅವರಿಗೆ ಈಗ ಆಕೆಯಲ್ಲಿ ಅಭಿಮಾನವಿಲ್ಲದೆ ಹೋದುದೇಕೆ? ನನ್ನ ಪುತ್ರಿಯು ತನ್ನ ಪತಿಯಾದ ಸೈಂಧವನಿಗಾಗಿ ದುಃಖ ಪಡುತ್ತಾ ಗದ್ಗದ ಸ್ವರದಿಂದ ಪಾಂಡವರನ್ನು ನಿಂದಿಸುವಳು ನೋಡು. ಕೃಷ್ಣ, ನನ್ನ ಪುತ್ರಿಯು ನನ್ನ ಸೊಸೆಯರು ಎಲ್ಲರೂ ವಿಧವೆಯರಾದರು. ನನಗೆ ಇದಕ್ಕಿಂತಲೂ ಅಧಿಕ ದುಃಖವು ಬೇರೇನಾಗಬೇಕು? ಹಾ ಹಾ, ಪತಿಯ ಶಿರಸ್ಸನ್ನು ಕಾಣದೆ ಅಲ್ಲಲ್ಲಿ ಸುತ್ತಿ ಹುಡುಕುತ್ತಾ ಶೋಕ ಭಯಗಳನ್ನು ಬಿಟ್ಟಂತೆ ಮೈಮರೆತು ನಿಂತಿರುವ ದುಶ್ಶಲೆಯನ್ನು ನೋಡು.
ಹಾ ಕಷ್ಟವೇ! ಯಾವಾತನು ಪುತ್ರನ ರಕ್ಷಣೆಗಾಗಿ ಬಂದ ಎಲ್ಲ ಪಾಂಡವರನ್ನು ತಡೆದನು, ಆ ಜಯದ್ರಥನು ಅನೇಕ ಶತ್ರು ಸೈನ್ಯಗಳನ್ನು ಕೊಂದು ಕೊನೆಗೆ ತಾನು ಮೃತ್ಯುವಶನಾದನು. ಮದದಾನೆಗೆ ಸಮಾನನು, ವೀರನು, ಅಜೇಯನು ಆದ ಆತನನ್ನು ಸುತ್ತಿ ಮುತ್ತಿ ಚಂದ್ರಮುಖಿಯರಾದ ಅನೇಕ ಸ್ತ್ರೀಯರು ಅಳುತ್ತಿರುವರು ನೋಡು ಎಂದಳು. ಇದು 22ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.